ಎಲ್ಲರಿಗೆ ನಮಸ್ಕಾರಗಳು. ನಾನು ಹತ್ತನೇ ತರಗತಿ ಪ್ರಥಮ ಭಾಷೆ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಪದ್ಯ ಎರಡಾಗಿರ್ತಕ್ಕಂಥ ಹಕ್ಕಿ ಹಾರುತಿದೆ ನೋಡಿದ್ದೀರಾ ಅನ್ನುವಂಥ ಪದ್ಯವನ್ನು ನಾನು ನಿಮ್ಮ ಜೊತೆಗೆ ವಿಷಯ ಹಂಚಿಕೊಳ್ತಾ ಇದ್ದೀನಿ. ಇವತ್ತು ಬರೆದಿರ್ತಕ್ಕಂಥ ವರಕವಿ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅಂತಕ್ಕಂಥವ್ರು. Da Ra Bendre ಅವರ ಒಂದು ಪೂರ್ಣ ಹೆಸರು ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ. ಇವರು ಈ ಪದ್ಯವನ್ನು ಬರೆದಿರ್ತಕ್ಕಂಥವ್ರು. ಮೊದಲನೇದಾಗಿ ನಾವು ಇವರ ಪರಿಚಯ ಗಮನಿಸೋದಾದರೆ, ಬೇಂದ್ರೆ ಅವರು ಸಾವಿರದ ಎಂಟುನೂರ ತೊಂಬತ್ತಾರನೇ ಇಸ್ವಿ ಜನವರಿ ಮೂವತ್ತೊಂದರಂದು ಜನಿಸಿದರು. ತಂದೆ ರಾಮಚಂದ್ರ ಭಟ್, ತಾಯಿ ಅಂಬಿಕೆ. ಬೇಂದ್ರೆಯವರ ಕಾವ್ಯನಾಮ ಅಂಬಿಕಾತನಯ ದತ್ತ. ಬೇಂದ್ರೆ ಕನ್ನಡ ಸಾಹಿತ್ಯಕ್ಕೆ ಅಮೋಘವಾಗಿರ್ತಕ್ಕಂಥ ಕೊಡುಗೆ ನೀಡಿರ್ತಕ್ಕಂಥ ನಾವು ಕಾಣ್ತಾ ಇದ್ದೀವಿ. ಇವರು ಅಂಬಿಕಾತನಯ ದತ್ತ ಅನ್ನುವಂಥ ಕಾವ್ಯನಾಮದಿಂದಲೇ ಪ್ರಸಿದ್ಧರಾಗಿರ್ತಕ್ಕಂಥ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆಯವರು ಧಾರವಾಡದವರಾಗಿರ್ತಕ್ಕಂಥವ್ರು. ಪ್ರಾರಂಭದಲ್ಲಿ ಪ್ರೌಢಶಾಲಾ ಅಧ್ಯಾಪಕರಾಗಿ, ಸೊಲ್ಲಾಪುರ ರಾಜಾರಾಮ್ ಕಾಲೇಜಿನಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ, ಧಾರವಾಡದ ಬಾನುಲಿ ಕೇಂದ್ರದ ಸಲಹೆಗಾರರಾಗಿ ಕೂಡ ಸೇವೆ ಸಲ್ಲಿಸಿರ್ತಕ್ಕಂಥ ನಾವು ಕಾಣ್ತಾ ಇದ್ದೀವಿ. ಹಾಗೆ ಕನ್ನಡ ಸಾಹಿತ್ಯದ ಶ್ರೇಷ್ಠ ಕವಿಯಾಗಿರ್ತಕ್ಕಂಥ ಇವರು ಹೊಸಗನ್ನಡ ಸಾಹಿತ್ಯದ ನವೋದಯ ಕಾಲಘಟ್ಟದ ಕವಿ. ನವೋದಯ ಕನ್ನಡ ಸಾಹಿತ್ಯದ ಪ್ರಮುಖ ಕವಿಗಳಲ್ಲಿ ಒಬ್ಬರಾಗಿ Da Ra ಬೇಂದ್ರೆಯವರು ಗರಿ, ಕೃಷ್ಣಕುಮಾರಿ, ಆನಂತರವಾಗಿ ಉಯ್ಯಾಲೆ, ಸಖಿಗೀತ, ನಾದಲೀಲೆ, ಮೇಘದೂತ, ಗಂಗಾವತರಣ, ಸೂರ್ಯಪಾನ, ನಗೆಯ ಹೊಗೆ, ಸಾಹಿತ್ಯ ವಿರಾಟ ಸ್ವರೂಪ ಮೊದಲಾಗಿರ್ತಕ್ಕಂಥ ಈ ಒಂದು ಕೃತಿಗಳನ್ನು ಬರೆದಿರ್ತಕ್ಕಂಥವ್ರು. ಅದೇ ರೀತಿಯಾಗಿ ಇವರು ಮರಾಠಿ, ಇಂಗ್ಲೀಷ್ ಭಾಷೆಯು ಕೂಡ ಸೇರಿದಂತೆ ಸಾಹಿತ್ಯದ ವಿವಿಧ ಪ್ರಕಾರಗಳಲ್ಲಿ ಕೃತಿ ಕೂಡ ರಚನೆ ಮಾಡಿರ್ತಕ್ಕಂಥ ನಾವು ಕಾಣ್ತಾ ಇದ್ದೀವಿ ಅಂತ. ಅದೇ ರೀತಿಯಾಗಿ ಇವರು ಬರೆದಿರ್ತಕ್ಕಂಥ ಕೃತಿ ಅರಳುಮರಳು ಅನ್ನುವಂಥ ಕೃತಿ. ಈ ಒಂದು ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ನಾಲ್ಕು ತಂತಿ ಅನ್ನುವಂಥ ಕವನ ಸಂಕಲನಕ್ಕೆ ಜ್ಞಾನಪೀಠ ಪ್ರಶಸ್ತಿ ತಂದಿರತಕ್ಕಂಥ ಒಂದು ಶ್ರೇಷ್ಠವಾಗಿರ್ತಕ್ಕಂಥ ಕೃತಿ. ಹೀಗಾಗಿ ಭಾರತ ಸರ್ಕಾರ ಇವರಿಗೆ ಪದ್ಮಶ್ರೀ ಪುರಸ್ಕಾರ ನೀಡಿ ಗೌರವಿಸಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಸಾವಿರದ ಒಂಬೈನೂರ ನಲವತ್ತ್ಮೂರರಲ್ಲಿ ಶಿವಮೊಗ್ಗದಲ್ಲಿ ಜರುಗಿರ್ತಕ್ಕಂಥ ಇಪ್ಪತ್ತೇಳನೆಯ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಕೂಡ ಇವರು ಆಗಿರ್ತಕ್ಕಂಥ ನಾವು ಕಾಣ್ತಾ ಇದ್ದೀವಿ ಅಂತ. ಅದೇ ರೀತಿಯಾಗಿ ಬೇಂದ್ರೆ ಬರೆದಿರ್ತಕ್ಕಂಥ ಗರಿ ಅನ್ನುವಂಥ ಕವನ ಸಂಕಲನದಿಂದ ಈ ಒಂದು ಹಕ್ಕಿ ಹಾರುತಿದೆ ನೋಡಿದಿರಾ ಅನ್ನುವಂಥ ಕವಿತೆಯನ್ನು ಕೂಡ ಇಲ್ಲಿ ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ ನಾವು ಕಾಣ್ತಾ ಇದ್ದೀವಿ. ಕವನ ಗರಿ ಅನ್ನುವಂಥ ಕವನ ಸಂಕಲನದಿಂದ ಹಕ್ಕಿ ಹಾರುತಿದೆ ನೋಡಿದಿರಾ ಅನ್ನುವಂಥ ಒಂದು ಪದ್ಯವನ್ನು ಆಯ್ದುಕೊಂಡಿರ್ತಕ್ಕಂಥದ್ದು. ಜಗತ್ತು ಜೀವ ಜೀವನಗಳನ್ನು ಮಾತ್ರವಲ್ಲ, ಅಖಿಲ ಬ್ರಹ್ಮಾಂಡವನ್ನೇ ತನ್ನ ತೆಕ್ಕೆಗೆ ತೆಗೆದುಕೊಂಡಿರುವ ಕಾಲವನ್ನು ಹಕ್ಕಿಗೆ ಹೋಲಿಸಿ ವರಕವಿ ರಚಿಸಿರುವಂಥ ರೂಪಕ ಹಕ್ಕಿ ಹಾರುತ್ತಿದೆ ನೋಡಿದಿರಾ ಇದು ಕನ್ನಡ ಸ್ವಾರಸ್ಯತ ಸಾರಸತ್ವ ಲೋಕದ ಶ್ರೇಷ್ಠ ಕವಿತೆಗಳಲ್ಲಿ ಒಂದಾಗಿರ್ತಕ್ಕಂಥದ್ದು. ಕಾಲದ ಗತಿಯನ್ನು ಮತ್ತು ಆಯಾಮವನ್ನು ಹಕ್ಕಿಯ ಹಾರಾಟಕ್ಕೆ ಹೋಲಿಸಿ ಕವಿ ಇಲ್ಲಿ ಹಕ್ಕಿಯ ರೂಪದಲ್ಲಿ ಕಾಲಕೋಶದಲ್ಲಿ ಪ್ರಯಾಣಿಸಿದ್ದಾರೆ. ಅಮೂರ್ತ ಸ್ವರೂಪದ ಕಾಲವನ್ನು ಮೂರ್ತ ಸ್ವರೂಪದ ರೂಪದ ಹಕ್ಕಿಗೆ ಸಮೀಕರಿಸಿ ನೋಡಿರ್ತಕ್ಕಂಥ ದೃಶ್ಯ ರೂಪ ಇಲ್ಲಿ ನೀಡಿರ್ತಕ್ಕಂಥ ನಾವು ಕಾಣ್ತಾ ಇದ್ದೀವಿ. ಇಂಥ ಒಂದು ಶ್ರೇಷ್ಠವಾಗಿರ್ತಕ್ಕಂಥ ಕವಿತೆಯ ಸಾಲುಗಳನ್ನು ಕೂಡ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು. ಹಾಗಾಗಿ ಈ ಒಂದು ಪದ್ಯದ ಆಶಯಭಾವ ಏನು ಅನ್ನೋದನ್ನು ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು ಬಹಳ ಮುಖ್ಯ. ನೋಡಿ, ಚಲನಶೀಲತೆ ಜೀವಂತಿಕೆಯ ಗುಣ. ನಿಸರ್ಗದ ಹೊಂದಾಣಿಕೆಯಂತೆ ಕಾಲ ಉರುಳುತ್ತದೆ, ಅದಕ್ಕೆ ತಡೆ ಎಂಬುವುದೇ ಇಲ್ಲ. ಎಂತಹ ಪ್ರಭಾವಶಾಲಿಯಾದರೂ ನಿಸರ್ಗದತ್ತವಾದ ಕಾಲಚಕ್ರದ ಎದುರಿನಲ್ಲಿ ತಲೆ ಬಾಗಲೇಬೇಕು, ಅದಕ್ಕೆ ಹೊಂದಿಕೊಳ್ಳಬೇಕು. ಆಯಾ ಆಯಾ ಕಾಲದಲ್ಲಿ ಪ್ರತಿಯೊಂದು ಘಟನೆಯೂ ಕೂಡ ಕಾಲ ಉರುಳಿದಂತೆ ಇತಿಹಾಸವಾಗುತ್ತಾ ಹೋಗುತ್ತದೆ. ಕವಿ ಬೇಂದ್ರೆಯವರು ಕಾಲದ ಗತಿಯನ್ನು ಹಾರುವ ಹಕ್ಕಿಯೊಂದಿಗೆ ಸಮೀಕರಿಸಿ ನೋಡುವಂಥ ಪ್ರಯತ್ನ ಇಲ್ಲಿ ಮಾಡಿದ್ದಾರೆ. ಹಕ್ಕಿಯು ಹಾರುವಿಕೆಯ ಪ್ರಕೃತಿಯ ಸಹಜ ಕ್ರಿಯೆಯೊಂದಿಗೆ ಯುಗಗಳೇ ಉರುಳಿ ಹೊಸತನಕ್ಕೆ ತೆರೆದುಕೊಳ್ಳುವಂಥ ಸಂಕೇತ ಈ ಒಂದು ಹಕ್ಕಿ ಹಾರುತಿದೆ ನೋಡಿದ್ದೀರಾ ಅನ್ನುವಂಥ ಪದ್ಯದ ಆಶಯವಾಗಿರ್ತಕ್ಕಂಥ ನಾವು ಗಮನಿಸ್ತಾ ಇದ್ದೀವಿ ಅಂತ. ಅದೇ ರೀತಿಯಾಗಿ ಶುಕ್ರ, ಚಂದ್ರ, ಮಂಗಳ ಲೋಕದ ಸಂಚಾರ ಕಾಲದ ಒಂದು ಭೌತಿಕ ಲಕ್ಷಣ. ಬ್ರಿಟಿಷ್ ಸಾಮ್ರಾಜ್ಯಶಾಹಿಯಿಂದ ಪಾರಾಗುವ ಸ್ವಾತಂತ್ರ್ಯದ ಚಿಂತನದ ಕಲ್ಪನಾ ಪಕ್ಷಿಯ ಹಾರಾಟವು ಇನ್ನೊಂದು ಲಕ್ಷಣ. ಇದಲ್ಲದೆ ಮಂಗಳ ಲೋಕದ ಅಂಗಳಕ್ಕೆ ಮಾನವನು ಹೇರುವ ಸೂಚನೆಯನ್ನು ಸಾರಿದ ಕವನ ಇದಾಗಿದೆ ಎನ್ನುವುದು ಗಮನಾರ್ಹ. ಕಾಲ ಪಕ್ಷಿಯ ಒಡೆತಕ್ಕೆ ಮಾನವ ಪ್ರಪಂಚದಲ್ಲಾಗುವ ವೈಚಿತ್ರ್ಯದ ವಿಸ್ಮಯದಲ್ಲಿ ಒಂದು ಉದ್ಗಾರವಿದು. ಇಂತಹ ಭಾವಗೀತೆಯೊಂದನ್ನು ಪರಿಚಯಿಸುವುದೇ ಇಲ್ಲಿನ ಮುಖ್ಯ ಆಶಯವಾಗಿದೆ ಅನ್ನುವಂಥ ನಾವು ಕಾಣ್ತಾ ಇದ್ದೀವಿ ಅಂತ. ಹಾಗಾಗಿ ಇಲ್ಲಿ ಮೊದಲ ಒಂದು ಚರಣವನ್ನು ಕೊಟ್ಟಿರ್ತಕ್ಕಂಥದ್ದು. ನಾನು ಈ ಒಂದು ಹಾಡಿನ ರೂಪದಲ್ಲಿ ಹಾಡೋದಕ್ಕಿಂತ ನೇರವಾಗಿ ನಾನು ನಿಮಗೆ ಈ ಸಾಲುಗಳ ಒಂದು ಸಾರಾಂಶವನ್ನು ತಮ್ಮ ಜೊತೆಗೆ ಹಂಚಿಕೊಳ್ಳುವಂಥ ಪ್ರಯತ್ನ ಮಾಡ್ತೀನಿ ಅಂತ. ಇಲ್ಲಿ ಮೊದಲ ಚರಣ ನಾವು ನೋಡ್ತಾ ಇದ್ದೀವಿ. ಇರುಳಿರುಳೆಳೆದು ದಿನ ದಿನ ಬೆಳಗ್ಗೆ, ಸುತ್ತ ಮುತ್ತಲು ಮೇಲಕ್ಕೆ ಕೆಳಗೆ, ಗಾವುದ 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 ಮುಂದೆ ಎವೆತೆರೆ ದಿಕ್ಕುವ ಹೊತ್ತಿನ ಒಳಗೆ ಹಕ್ಕಿ ಹಾರುತ್ತಿದೆ ನೋಡಿದ್ದೀರಾ ಅನ್ನುವಂಥ ಸಾಲುಗಳು. ಬಟ್ ಇಲ್ಲಿ ಇರುಳು ಅಂದರೆ ರಾತ್ರಿ ಅಂತ ಸೂಚಿಸ್ತದೆ ಪದಗಳ ಅರ್ಥ ಬಂದಾಗ. ಗಾವುದ ಎಂದರೆ ದೂರವನ್ನು ಅಳೆಯುವಂಥ ಒಂದು ಪ್ರಮಾಣ, ನಾಲ್ಕು ಅರಿದಾರಿ ಅಂತ ಕರಿತೀವಿ. ಹನ್ನೆರಡು ಮೈಲುಗಳ ಅಂತರವನ್ನು ಗಾವುದ ಅಂತ ನಾವು ಕರಿತಾ ಇದ್ದಾರೆ ಅಂತ. ಹೊತ್ತಿನ ಎಂದರೆ ಸಮಯದ ಅನ್ನುವಂಥ ಅರ್ಥ ಕೊಡ್ತದೆ. ಅಕ್ಕಿ ಅಂದರೆ ಕಾಲದ ಸಂಕೇತ ಇಲ್ಲಿ. ಎವೆ ಅಂದರೆ ಕಣ್ಣಿನ ರೆಪ್ಪೆ. ಈ ಇಷ್ಟು ಪದಗಳು ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು. ಇದರ ಭಾವಾರ್ಥಕ್ಕೆ ನಾವು ಬಂದಿದ್ದೇ ಆದರೆ ಈ ಚರಣದಲ್ಲಿ ಕವಿ ಕಾಲದ ಗತಿಯನ್ನು ವೇಗವನ್ನು ಚಿತ್ರಿಸಿದ್ದಾರೆ. ಕಾಲದ ಗತಿಯು ಅಗಣಿತ ಇರುಳುಗಳನ್ನು ಕಳೆದು ಅಪರಿಮಿತ ದಿನಗಳನ್ನು ಬೆಳಗುತ್ತಾ ಸುತ್ತ ಮುತ್ತ ಮೇಲೆ ಕೆಳಗೆ ಹೀಗೆ ವಿಶ್ವ ವ್ಯಾಪಿಯೂ ಅನಂತವೂ ಆಗಿ ಗಾವುದ ಗಾವುದ ಮುಂದೆ ಮುಂದೆ ಸಾಗುತ್ತಿರುತ್ತದೆ. ಯಾರ ಯಾವ ನಿಯಂತ್ರಣಕ್ಕೂ ಸಿಗದೆ ಕಣ್ರೆಪ್ಪೆ ಮಿಟುಕಿಸುವಷ್ಟರಲ್ಲಿ ಕಾಲ ಸಾಗುತ್ತಿರುತ್ತದೆ. ಹೀಗೆಯೇ ದಿನ ರಾತ್ರಿಗಳು ಕಳೆಯುತ್ತವೆ. ಕಾಲದ ಹಕ್ಕಿ ನಿರಂತರವಾಗಿ ಹಾರುತ್ತಿದೆ, ಅದನ್ನು ತಾವು ಗಮನಿಸಿಕೊಂಡಿದ್ದೀರಾ ಅನ್ನೋದಿಲ್ಲಿ ನಾವು ಮುಖ್ಯವಾಗಿ ಕಾಣ್ತೀವಿ ಅಂತ. ಅಂದರೆ ಈರುಳು ಇರುಳು ಅಳೆದು ಹೋಗ್ತಾ ಇದೆ, ದಿನ ದಿನ ಬೆಳಗಾಗುತ್ತಾ ಇದೆ. ಸುತ್ತಮುತ್ತಲೂ ಇಲ್ಲಿ ಏನಾಗ್ತಿದೆ ಅಂದರೆ ಮೇಲಕ್ಕೆ ಕೆಳಗೆ ಆ ಕಾಲದ ಪಕ್ಷಿ ಹೇಗೆ ಹೋಗ್ತಾ ಇದೆ ಅಂದರೆ ಗಾವುದ ಗಾವುದ ರೂಪದಲ್ಲಿ ಹೋಗ್ತಾ ಇದೆ ಅನ್ನೋದನ್ನು ಹೇಳಿಕೊಳ್ತಾ ಇದ್ದಾನೆ. ಹಾಗಾಗಿ ಮುಖ್ಯವಾಗಿ ನಾವು ಗಮನಿಸಬೇಕಾಗಿ ಎವೆ ತೆರೆ ದಿಕ್ಕುವ ಹೊತ್ತಿನ ಒಳಗೆ ನೋಡಿ, ಎವೆ ತೆರೆ ದಿಕ್ಕು ಅಂದರೆ ಕಣ್ಣು ರೆಪ್ಪೆ ಮಿಟುಕಿಸುವ ಒಳಗಾಗಿ, ಆ ಹೊತ್ತಿನ ಒಳಗಾಗಿ, ಆ ಸಮಯದ ಒಳಗಾಗಿ ಅದು ಅಕ್ಕಿ ಏನಾಗ್ತಿದೆ, ಹಾರಿ ಹೋಗ್ತಾ ಇದೆ ಅಂತ ಹಕ್ಕಿಯನ್ನು ತಾವು ಗಮನಿಸಿದ್ದೀರಾ ಅನ್ನುವಂಥದ್ದನ್ನು ಈ ಚರಣಗಳಲ್ಲಿ ನಾವು ಸೂಚಿಸುವಂಥದ್ದು ಕಾಣ್ತಾ ಇದ್ದೀವಿ ಅಂತ. ಹಾಗಾಗಿ ಈ ಚರಣದಲ್ಲಿ ಕವಿಯ ಕಾಲದ ಗತಿಯನ್ನು ಕೂಡ ಗುರುತಿಸಿರ್ತಕ್ಕಂಥ ನಾವು ನೋಡ್ತಾ ಇದ್ದೀವಿ ಅಂತ. ಮುಂದಿನ ಚರಣ ಹೇಳ್ತಾ ಇದೆ, ಕರಿನೆರೆ ಬಣ್ಣದ ಪುಚ್ಚಗಳುಂಟು, ಬಿಳಿ ಹೊಳೆ ಬಣ್ಣದ ಗರಿಗರಿ ಉಂಟು, ಕೆನ್ನನ ಹೊನ್ನನ ಬಣ್ಣ ಬಣ್ಣಗಳ ರೆಕ್ಕೆಗಳೆರಡೂ ಪಕ್ಕದಲ್ಲುಂಟು, ಅಕ್ಕಿ ಹಾರುತ್ತಿದೆ ನೋಡಿದ್ದೀರಾ ಅಂತ. ನೋಡಿ, ಇಲ್ಲಿ ಎರಡನೇ ಚರಣದಲ್ಲಿ ಹೇಳ್ತಾನೆ ಅದು ಹೇಗಿದೆ ಅನ್ನುವುದನ್ನು ಕಾಲದ ಹಕ್ಕಿಯನ್ನು ಹೋಲಿಸಿ ಸಮೀಕರಿಸುವಂಥ ಸಂದರ್ಭದಲ್ಲಿ ಹೋಲಿಸಿಕೊಳ್ತಾನೆ. ಕರಿನೆರೆ ಬಣ್ಣ ಹೊಂದಿದೆ, ಬಿಳಿ ಹೊಳೆ ಬಣ್ಣ ಹೊಂದಿದೆ, ಕೆನ್ನನ ಹೊನ್ನನ ಬಣ್ಣ ಹೊಂದಿದೆ, ಜೊತೆಗೆ ಪಕ್ಕದಲ್ಲಿ ಎರಡು ರೆಕ್ಕೆಗಳನ್ನಿಟ್ಟುಕೊಂಡು ಸಾಗಿ ಹೋಗ್ತಾ ಇದೆ ಅಂತ ಹಕ್ಕಿ ತಾವು ಗಮನಿಸುತ್ತಿದ್ದೀರಾ ಅನ್ನೋದನ್ನು ಹೇಳ್ತಾನೆ ಅಂತ. ಕರಿ ಅಂದರೆ ಕಪ್ಪು ಬಣ್ಣ, ಕೆನ್ನ ಎಂದರೆ ಕೆಂಪು, ನರೆ ಎಂದರೆ ಬಿಳಿ ಬಣ್ಣ, ಹೊನ್ನ ಅಂದರೆ ಹಳದಿ ಬಣ್ಣ ಅನ್ನುವಂಥ ಸೂಚಿಸ್ತದೆ ಅಂತ. ಅದಕ್ಕೆ ಈ ಚರಣದ ಒಂದು ಭಾವವನ್ನು ಭಾವಾರ್ಥವನ್ನು ಗಮನಿಸುವುದಾದರೆ, ಕವಿ ಅಕ್ಕಿಯ ಕತ್ತಲು ಕರಿಬಣ್ಣ, ಬೆಳಕು ನೆರೆ ಬಣ್ಣ ಎಂಬ ಎರಡು ಪುಚ್ಛಗಳು ಅಕ್ಕಿಯ ಹಿಂಬದಿಯಲ್ಲಿರುವಂತಹ ಬಾಲದಂತಹ ಗರಿಗಳ ಗುಚ್ಛವನ್ನು ಹೊಂದಿದೆ. ಅಂದರೆ ವರ್ತಮಾನವೆಂಬ ಬಿಳಿ ಬಣ್ಣದ ಹೊಳಪಿನ ಗರಿಯು ಕಾಲದ ಹಕ್ಕಿಯಲ್ಲಿ ಗರಿಗರಿಯಾಗಿ ಕಂಗೊಳಿಸುತ್ತಿವೆ. ವರ್ತಮಾನವಾದುದರಿಂದ ಅದು ಬೆಳಕಿನಲ್ಲಿದೆ ಎಂದೇ ಬಿಳಿ ಹೊಳೆ ಬಣ್ಣ ಅಂತ ಸೂಚಿಸಿಕೊಳ್ತಾನೆ. ವರ್ತಮಾನಕ್ಕೆ ಹೊಳೆಯುವ ಬಣ್ಣ, ವರ್ತಮಾನವು ಹರಿಯುತ್ತಿರುವಂಥ ಕಾಲ ಹೊಳೆಯು ಹೌದು. ಕೆನ್ನನ ಬಣ್ಣದ ಸೂರ್ಯಾಸ್ತ ಮತ್ತು ಹೊನ್ನಿನ ಬಣ್ಣದ ಸೂರ್ಯೋದಯ ಅದರ ಎರಡು ರೆಕ್ಕೆಗಳಾಗಿದ್ದಾವೆ ಅಂತ. ಸೂರ್ಯೋದಯ ಮತ್ತು ಸೂರ್ಯಾಸ್ತ ಎರಡು ರೆಕ್ಕೆಗಳಾಗಿ ಇಲ್ಲಿ ಕಾಲದ ಹಕ್ಕಿ ಅನಂತ ವಿಶಾಲ ರೂಪವನ್ನು ಹೊಂದುತ್ತಾ ಭವ್ಯತೆ ವ್ಯಕ್ತವಾಗಿರ್ತಕ್ಕಂಥ ನಾವು ಈ ಚರಣದಲ್ಲಿ ಕಾಣ್ತಾ ಇದ್ದೀವಿ. ಅಂತ ಹಕ್ಕಿ ಹಾರುತ್ತಿದೆ, ನೀವು ಗಮನಿಸ್ತಾ ಇದ್ದೀರಾ ಅನ್ನುವುದನ್ನು ಇಲ್ಲಿ ಹೇಳಿಕೊಳ್ತಾ ಇದ್ದಾನೆ ಅಂತ. ಇಲ್ಲಿ ನೋಡಿ ಇನ್ನೊಂದು ಗಮನಿಸಬೇಕಾಗಿದೆ ನಾವು. ಏನಪ್ಪಾ ಅಂತಂದ್ರೆ, ನೀಲ ಮೇಘ ಮಂಡಲ ಸಮಬಣ್ಣ, ಮುಗಿಲಿಗೆ ರೆಕ್ಕೆಗಳು ಒಡೆದಾವು ಅಣ್ಣ, ಚಿಕ್ಕೆಯ ಮಾಲೆಯ ಸೆಕ್ಕಿಸಿಕೊಂಡು ಸೂರ್ಯಚಂದ್ರರನ್ನು ಮಾಡಿದೆ ಕಣ್ಣ, ಅಕ್ಕಿ ಹಾರುತ್ತಿದೆ ನೋಡಿದ್ದೀರಾ ಅನ್ನುವಂಥ ಮೂರನೇ ಚರಣಗಳನ್ನು ನಾವಿಲ್ಲಿ ಕಾಣ್ತಾ ಇದ್ದೀವಿ. ಅದು ಹೇಗಿದೆ ಕಾಲದ ಪಕ್ಷಿ ಅಂದರೆ ಈ ನೀಲ ಮೇಘ ಮಂಡಲವನ್ನು ಹೊಂದಿರತಕ್ಕಂಥದ್ದು ನಾವು ಕಾಣ್ತಾ ಇದ್ದೀವಿ.
ಜೊತೆಗೆ ಕಾಲದ ಹಕ್ಕಿಯ ಒಂದು ಬಣ್ಣ ನೀಲ ಮೇಘ ಮಂಡಲ ಇದೆ, ಅದು ಸದೃಶ್ಯವಾದದ್ದು. ನೀಲಿ ಅಂದರೆ ವೈಶಾಲ್ಯವನ್ನು ಸೂಚಿಸುವಂಥ ಒಂದು ಬಣ್ಣ ಇಲ್ಲಿ ಆಗಿರ್ತಕ್ಕಂಥದ್ದು. ನೀಲ ಮೇಘ ಮಂಡಲದಂತೆ ಸಮಬಣ್ಣವೂ ಕೂಡ ಹೌದಾಗಿರ್ತಕ್ಕಂಥ ಕಾಲದ ಪಕ್ಷಿ. ಕಾಲದ ದೃಷ್ಟಿ ತರ ತರಮಯ ರಹಿತವಾಗಿರ್ತಕ್ಕಂಥದ್ದು. ಕಾಲದ ಹಕ್ಕಿಯು ನೀಲ ಮೇಘಮಂಡಲದಂತೆ ಅಗಾಧವಾಗಿರ್ತಕ್ಕಂಥ ವ್ಯಾಪಕವಾದ ವಿಶಾಲವಾದ, ಎಷ್ಟೆಂದರೆ ಆಕಾಶಕ್ಕೆ ರೆಕ್ಕೆಗಳು ಮೂಡಿ ಆಕಾಶವೇ ಹಾರುತ್ತಾ ಸಾಗಿದಂತೆ ಕಾಲದ ಹಕ್ಕಿಯ ಹಾರಾಟ ಇಲ್ಲಿ ಶ್ಲೇಷ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು ಅಂಥದ್ದು ಅನ್ನುವುದನ್ನು ಹೇಳಿಕೊಳ್ತಾ ಇದ್ದಾನೆ. ಅನಾದಿ ಎಂಬ ಮುಗಿಲಿಗೆ ಮೂಡಿದ ರೆಕ್ಕೆಗಳೊಡನೆ ಅನಂತವೆಂಬ ನೀಲಮೇಘ ಮಂಡಲದಲ್ಲಿ ದಿನ, ಮಾಸ, ವರ್ಷ, ಯುಗ, ಮನ್ವಂತರ, ಕಲ್ಪಗಳೆಂಬ ನಕ್ಷತ್ರಗಳ ಮಾಲೆಯ ಧರಿಸಿಕೊಂಡು ದಿನ ರಾತ್ರಿಗಳೆಂಬ ಸೂರ್ಯಚಂದ್ರನನ್ನು ಕಣ್ಣುಗಳನ್ನಾಗಿ ಹೊಂದಿ ನೋಡುತ್ತಾ ತೋರುತ್ತಾ ತೋರಿಸುತ್ತಾ ಕಾಲದ ಹಕ್ಕಿಯು ಹಾರಿ ಹೋಗ್ತಾ ಇದೆ ಅಂತ ಪಕ್ಷಿ ತಾವು ಗಮನಿಸಿಕೊಳ್ತಾ ಇದ್ದೀರಾ ಅನ್ನೋದನ್ನು ಇಲ್ಲಿ ವಿವರಿಸಿಕೊಳ್ತಕ್ಕಂಥ ನಾವು ನೋಡ್ತಾ ಇದ್ದೀವಿ ಅಂತ. ನಾಲ್ಕನೇ ಚರಣಕ್ಕೆ ಬಂದಿದ್ದೆ ಆದರೆ ಆ ಹಕ್ಕಿ ಹೇಗೆ ಹೋಗ್ತಾ ಇದೆ ಅಂದರೆ, ರಾಜ್ಯದ ಸಾಮ್ರಾಜ್ಯದ ತೆನೆ ಹೊಕ್ಕಿ ಮಂಡಲ ಗಿಂಡಲಗಳ ಗಡಮುಕ್ಕಿ ತೇಲಿಸಿ ಮುಳುಗಿಸಿ ಕಂಡ ಕಂಡಗಳ ಸಾರ್ವಭೌಮರ ನೆತ್ತಿಯ ಕುಕ್ಕಿ ಹಕ್ಕಿ ಹಾರುತ್ತಿದೆ ನೋಡಿದ್ದೀರಾ ಅನ್ನುವಂಥ ಪ್ರಶ್ನೆ ನಾವಿಲ್ಲಿ ಕಾಡ್ತಾ ಇದೆ. ಕಾಲದ ಪಕ್ಷಿ ಹೇಗೆ ಹೋಗಿದೆಯಪ್ಪ ಅಂದರೆ ಅದು ರಾಜ್ಯ ದಾಟಿದೆ, ಸಾಮ್ರಾಜ್ಯ ದಾಟಿದೆ, ಮಂಡಲ ಗಿಂಡಲ ಗಡಮುಕ್ಕಿ ಹೋಗಿದೆ, ತೇಲಿಸಿ ಮುಳುಗಿಸಿ ಕಂಡ ಕಂಡಗಳನ್ನು ದಾಟಿ ಸಾರ್ವಭೌಮರ ನೆತ್ತಿಯನ್ನು ಕುಕ್ಕಿ ಹಾರಿ ಹೋಗ್ತಾ ಇದೆ ಪಕ್ಷಿ. ಆ ಹಕ್ಕಿ, ಆ ಕಾಲ ನೀವು ಗಮನಿಸಿದ್ದೀರಾ ಅನ್ನುವಂಥದ್ದು ಇಲ್ಲಿ ಹೇಳಿಕೊಳ್ತಾ ಇದ್ದಾನೆ. ಒಕ್ಕಿ ಎಂದರೆ ತೆನೆಯಿಂದ ಕಸ ಕಡ್ಡಿ ಬೇರ್ಪಡಿಸಿ ಅನ್ನುವಂಥ ಒಂದು ಅರ್ಥವನ್ನು ಕೊಡ್ತದೆ. ಮುಕ್ಕಿ ಅಂದರೆ ಗಬಗಬನೆ ತಿಂದು, ನೆತ್ತಿ ಅಂದರೆ ತಲೆಯ ಮೇಲೆ ಭಾಗ ಅನ್ನೋ ನೆತ್ತಿ ಅಂತ ನಾವು ಕರಿತಾ ಇದ್ದೀವಿ ಅಂತ. ಇಲ್ಲಿ ಇಲ್ಲಿ ಭಾವಾರ್ಥ ಗಮನಿಸುವುದಾದರೆ ಕಾಲದ ಶಕ್ತಿ ಸಾಮರ್ಥ್ಯಗಳು ಅದರ ಒಂದು ನಾವು ನೋಡ್ತಾ ಇದ್ದೀವಿ. ಮುಖ್ಯವಾಗಿ ನಾವಿಲ್ಲಿ ಗಮನಿಸಬೇಕಾಗಿದ್ದೇನಪ್ಪ ಅಂತಂದರೆ ಅದರ ಎಲ್ಲವೂ ಕೂಡ ನಶ್ವರ ಗಣ್ಯವಾಗಿರ್ತಕ್ಕಂಥದ್ದು ಎಂಬ ಭಾವ ಇಲ್ಲಿ ವ್ಯಕ್ತವಾಗುತ್ತೆ. ರಾಜ್ಯ ಸಾಮ್ರಾಜ್ಯಗಳ ಒಂದು ಭರ್ಜರಿ ತೆನೆಗಳನ್ನೆಲ್ಲ ಹೊಕ್ಕಿ ಬಡೆದು ಗಾಳಿಗೆ ತೂರುತ್ತಾ ಚಿಕ್ಕ ಪುಟ್ಟ ಮಂಡಲಗಳನ್ನು ಗಿಂಡಲಗಳನ್ನು ಇಲ್ಲಿ ಕೋಟೆ ಕೊತ್ತಲಗಳನ್ನೆಲ್ಲ ಮುಕ್ಕಿ ಮುಗಿಸುತ್ತಾ ಕಂಡ ಕಂಡಗಳನ್ನೇ ದಾಟಿ, ಅಂದರೆ ಒಂದೆಡೆ ಪ್ರಾಕೃತಿಕ ಬದಲಾವಣೆ, ಪ್ರಗತಿ, ವಿಜ್ಞಾನ, ಇನ್ನೊಂದೆಡೆ ಯುದ್ಧ, ಪ್ರಕೃತಿ ವಿಕೋಪದ ವಿನಾಶ, ಈ ರೀತಿಯಾಗಿರ್ತಕ್ಕಂಥ ನಾವು ಕಾಣ್ತಾ ಇದ್ದೀವಿ. ಕಂಡ ಕಂಡಗಳನ್ನೇ ತೇಲಿಸಿ ಮುಳುಗಿಸಿ ಸಾರ್ವಭೌಮರೆಲ್ಲರ ನೆತ್ತಿಯನ್ನು ಕುಕ್ಕಿ, ಅಂದರೆ ಮಹಾನ್ ಮಹಾನ್ ಸಾಮ್ರಾಜ್ಯರು, ಸಾರ್ವಭೌಮರು, ಸಾಮ್ರಾಟರು, ಚಕ್ರವರ್ತಿಗಳು ಎಂದು ಮೆರೆದವರನ್ನೂ ಕೂಡ ಇದರ ಮುಂದೆ ಸೋಲಲೇಬೇಕಾಯಿತು ಅನ್ನುವಂಥ ರೀತಿಯಲ್ಲಿ ಅಂಥವ್ರನ್ನೆಲ್ಲ ಕಾಲದ ಪಕ್ಷಿ ಹೊಸ ಹಕ್ಕಿ ಹಾರುತ್ತಾ ಇತಿಹಾಸ ಮಾಡಿ ನಿರಂತರ ಬದಲಾವಣೆಗಳನ್ನು ಮಾಡುತ್ತಾ ಇಲ್ಲಿ ಯಾವುದೋ ಯಾರೋ ಶಾಶ್ವತವಲ್ಲ, ಯಾವುದೂ ಶಾಶ್ವತವಲ್ಲ ಎಂಬ ಹೇಳಿಕೆಯನ್ನು ಸಾರುತ್ತಾ ಹಾರಿ ಹೋಗ್ತಾ ಇದೆ. ಇಲ್ಲಿ ಎಲ್ಲರೂ ನಾವು ಸಮಾನರು ಅನ್ನುವಂಥ ದೃಷ್ಟಿಕೋನನೂ ಕೂಡ ಇಲ್ಲಿ ನಮಗೆ ತೋರಿಸಿಕೊಡುವಂಥ ನಾವು ನೋಡ್ತಾ ಇದ್ದೀವಿ. ಅದು ನಾಲ್ಕನೇ ಚರಣದಲ್ಲಿ ಅಂತ. ಐದನೇ ಚರಣಕ್ಕೆ ಬಂದಾಗ, ಯುಗ ಯುಗಗಳ ಹಣೆಬರವರಿಸಿ ಮನ್ವಂತರಗಳ ಭಾಗ್ಯವ ತರಿಸಿ ರೆಕ್ಕೆಯ ಬೀಸುತ್ತ ಚೇತನಗೊಳಿಸಿ ಹೊಸಗಾಲದ ಸುಮಕ್ಕಳ ಅರಿಸಿ ಹಕ್ಕಿ ಹಾರುತ್ತಿದೆ ನೋಡಿದ್ದೀರಾ ಅಂತ. ಇಲ್ಲಿ ಮನ್ವಂತರ ಅಂದರೆ ಪರಿವರ್ತನೆ, ಕಾಲ ಅಂತ ನಮಗೆ ಸೂಚಿಸ್ತದೆ ಅಂತ. ಇಲ್ಲಿ ಕಾಲದ ಪರಿವರ್ತನೆಶೀಲತೆ, ನವೀನ ಶೀಲವನ್ನು ಚಿತ್ರಿಸಲಾಗಿರ್ತಕ್ಕಂಥದ್ದು. ಕಾಲದ ಹಕ್ಕಿಯು ಯುಗ ಯುಗಗಳ ಆಗು ಹೋಗುಗಳನ್ನು ತಿಕ್ಕಿ ತೀಡಿ ಚರಿತ್ರೆಯನ್ನು ಹಿಂದೆ ಬಿಟ್ಟು ಅಳಿಸಿ ಒರೆಸಿ ಮತ್ತೆ ಮುಂದೆ ಪುನಃ ಮನ್ವಂತರಗಳ ಅಂದರೆ ದೀರ್ಘಕಾಲದ ಭಾಗಕ್ಕೆ ಪ್ರಗತಿಗೆ ಹೇತುವಾಗಿ ಸಾಕ್ಷಿಯಾಗಿ ಮನ್ವಂತರಗಳ ಅಂದರೆ ಪರಿವರ್ತನೆಯ ಸಮಯವಾದ ಭಾಗಕ್ಕೆ ಇಲ್ಲಿ ಹೇತುವಾಗಿ ಅಂದರೆ ಸಾಕ್ಷಿಯಾಗಿ ರೆಕ್ಕೆ ಬೀಸುತ್ತಾ ಅಂದರೆ ಕಾಲದ ಕ್ರಮದಲ್ಲಿ ಚೇತನಗೊಳಿಸಿ ಪ್ರಗತಿ ಹೊಂದಿ ಕಸವು ನೀಡಿ ಹೊಸಗಾಲದ ಹಸು ಮಕ್ಕಳಿಗೆ ಹರಿಸ್ತಾ ಇದೆ. ಅಂದರೆ ಬದಲಾದ ಲೋಕಕ್ಕೆ ಕಣ್ತೆರೆದ ಅಂದಂದಿನ ಜನರನ್ನು ಜೀವಿಗಳನ್ನು ಮುನ್ನಡೆಸಿ ಮತ್ತು ಇಂದಿನ ಲೋಕಕ್ಕೆ ಕಣ್ತೆರೆದಿರುವುದರವನ್ನು ಕಾಲದ ಹಕ್ಕಿ ಹಾರ್ಕೊಂಡು ಹೋಗ್ತಾ ಇದೆ, ಸಾಗಿಕೊಂಡು ಹೋಗ್ತಾ ಇದೆ, ಅದು ತಾವು ಗಮನಿಸಿಕೊಳ್ತಿದ್ದೀರಾ ಅನ್ನುವುದನ್ನು ನಮಗೆ ಐದನೇ ಚರಣಗಳಲ್ಲಿ ತೋರಿಸ್ತುವಂಥ ಒಂದು ಭಾವಗಳು ಅಂತ ಭಾವಾರ್ಥವನ್ನು ಕಾಣ್ತಾ ಇದ್ದೀವಿ ಅಂತ. ಬೆಳ್ಳಿಯ ಹಳ್ಳಿಯ ಮೇರೆಯ ಮೀರಿ ತಿಂಗಳ ನೂರಿನ ನೀರನ್ನು ಹೀರಿ ಹಾಡಲು ಹಾಡಲು ತಾ ಹಾರಾಡಲು ಮಂಗಳ ಲೋಕದ ಅಂಗಳಕ್ಕೇರಿ ಹಕ್ಕಿ ಹಾರುತ್ತಿದೆ ನೋಡಿದ್ದೀರಾ. ಅಂದರೆ ಬೆಳ್ಳಿ ಅಂದರೆ ಇಲ್ಲಿ ಶುಕ್ರವನ್ನು ಕಾಣ್ತಾ ಇದ್ದೀವಿ ನಾವು. ತಿಂಗಳೂರು ಅಂದರೆ ಚಂದ್ರಲೋಕ, ತಿಂಗಳ ಎಂದರೆ ಚಂದ್ರ ಅನ್ನುವಂಥ ಇಲ್ಲಿ ಅರ್ಥವನ್ನು ಕೊಡ್ತದೆ ಅಂತ. ಅಂದರೆ ಕಾಲದ ಗತಿಯಲ್ಲಿ ಮಾನವನು ವೈಜ್ಞಾನಿಕವಾಗಿ ಆಕಾಶದೆತ್ತರಕ್ಕೆ ಬೆಳೆದಿದ್ದಾನೆ. ಅವನ ಅನ್ವೇಷಣೆ ಕೇವಲ ಭೂಮಂಡಲಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಬೆಳ್ಳಿಯ ಅಂದರೆ ಶುಕ್ರಗ್ರಹದ ವಾಯುಮಂಡಲದಲ್ಲಿ ಪ್ರವೇಶಿಸಿದ ಮಾನವನ ತಿಂಗಳ ನೂರಿನ ಅಂದರೆ ತಿಂಗಳ ಬೆಳಕಿನ ಅಂದರೆ ಚಂದ್ರಲೋಕದ ತಂಪ ನೆಲದ ತುಳಿದು ಇದೀಗ ಮಂಗಳ ಗ್ರಹದ ಅಂಗಳವನ್ನು ತಲುಪಿದ್ದಾನೆ. ಕಾಲಾಂತರದಲ್ಲಿ ವೈಜ್ಞಾನಿಕವಾಗಿ ಮಾನವನ ಸಾಧನೆಯನ್ನು ಕವಿ ಸಾಂಕೇತಿಕವಾಗಿ ಇಲ್ಲಿ ವರ್ಣಿಸಿರ್ತಕ್ಕಂಥ ನಾವು ಕಾಣ್ತಾ ಇದ್ದೀವಿ. ಇವತ್ತು ವಿಜ್ಞಾನಿಗಳು ಆ ಲೋಕಗಳನ್ನೆಲ್ಲ ಮುಟ್ಟಿ ಬಂದಿರತಕ್ಕಂಥ ನಾವು ಗಮನಿಸ್ತಾ ಇದ್ದೀವಿ ಅಂತ. ಏಳನೇ ಚರಣ, ಮುಟ್ಟಿದೆ ದಿಗ್ಮಂಡಲಗಳ ಅಂಚ, ಚಾಚಿದೆ ಆಚೆಗೆ ಚಾಚಿದೆ ತನ್ನಯ ಚೊಂಚ, ಬ್ರಹ್ಮಾಂಡಗಳನ್ನು ಒಡೆಯಲು ಎಂದೋ ಬಲ್ಲರು ಯಾರೋ ಹಾಕಿದ ವಂಚ, ಹಕ್ಕಿ ಹಾರುತ್ತಿದೆ ನೋಡಿದ್ದೀರಾ ಅಂತ. ಬ್ರಹ್ಮಾಂಡ ಅಂದರೆ ಜಗತ್ತು ಅಂತ. ಕಾಲದ ಗತಿಯಲ್ಲಿ ನೋಡಿದ್ದೇ ಆದರೆ ಮಾನವನು ತನ್ನ ಪ್ರಗತಿಶೀಲವನ್ನು ದಿಕ್ಕು ದಿಕ್ಕುಗಳೆಡೆಗೆ ಹರಿಸಿದ್ದಾನೆ, ಗತಿಶೀಲನಾಗಿಸಿದ್ದಾನೆ. ನಾವು ವಿಶ್ವರೂಪವನ್ನರಿಯ ತಿರುತ್ತಿದ್ದೇವೆ. ಬ್ರಹ್ಮಾಂಡದ ಆಚೆಗೂ ಕೂಡ ನಮ್ಮ ಗಮನವನ್ನು ಹರಿಯಬಿಟ್ಟಿದ್ದೇವೆ. ಈ ನಮ್ಮ ಗತಿಯು ಕಾಲಕ್ರಮದಲ್ಲಿ ಬ್ರಹ್ಮಾಂಡದ ರಹಸ್ಯವನ್ನು ಒಡೆಯುತ್ತಿದ್ದೇವೆಯೇ ಅಥವಾ ಈ ವಿಶ್ವವನ್ನೇ ಹಾಳು ಮಾಡುತ್ತಿದೆಯೇ? ಬಲ್ಲವರು ಯಾರು? ಎಂಥ ಇಂತಹ ಒಂದು ಯಾವುದೋ ಘಟನೆಗೆ ಆ ಸೃಷ್ಟಿಕರ್ತ ಹಾಕಿರುವಂಥ ವಂಚೆ ಇದೆಲ್ಲ. ಸೃಷ್ಟಿಕರ್ತನೋ ಈ ವಿಶ್ವದ ಇನ್ಯಾವುದೋ ಶಕ್ತಿಯೋ, ಇದೆಲ್ಲ ಉದ್ದೇಶಿತವೋ ಅನುದ್ದೇಶಿತವೋ ಯಾರ ಬಲ್ಲರು? ಈ ನಿಗೂಢಗಳನ್ನೊಳಗೊಂಡಿರುವ ಕಾಲವೆಂಬ ಹಕ್ಕಿ ಹಾರುತ್ತಿದೆ, ನಿರಂತರವಾಗಿ ಮುಂದೆ ಮುಂದೆ ಸಾಗ್ತಾ ಇದೆ ಅನ್ನೋದನ್ನು ಇಲ್ಲಿ ಕವಿ ವರ್ಣಿಸಿಕೊಳ್ತಾ ಇದ್ದಾನೆ. ಇಷ್ಟು ಚರಣಗಳಲ್ಲಿ ತನ್ನ ಕಾಲದ ಗತಿಯನ್ನು ಹೇಳಿಕೊಂಡಿರ್ತಕ್ಕಂಥ ದ ರಾ ಬೇಂದ್ರೆ ಅವರು ಕೂಡ ನಾವು ಇಲ್ಲಿ ಪದ್ಯ ಕಾಣ್ತಾ ಇದ್ದೀವಿ. ಈ ಪದ್ಯದ ಭಾವಾರ್ಥಗಳನ್ನು ಸಂಕ್ಷಿಪ್ತವಾಗಿ ನೋಡುವುದಾದರೆ ಇಷ್ಟು ಭಾವಾರ್ಥ ಹೊಂದಿರತಕ್ಕಂಥದ್ದು. ವಿದ್ಯಾರ್ಥಿಗಳು ಪರೀಕ್ಷಾ ದೃಷ್ಟಿಯಿಂದ ಆಳವಾಗಿ ಎಲ್ಲ ಚರಣಗಳನ್ನು ಅಧ್ಯಯನ ಮಾಡಿ ಪರೀಕ್ಷೆ ದೃಷ್ಟಿಯಿಂದ ನೀಡಲಾಗ್ತಕ್ಕಂಥ ಕಂಠಪಾಠದ ಪದ್ಯ ಆಗಿರ್ಬೋದು, ಒಂದಂಕದ ಪ್ರಶ್ನೆಗಳಾಗಿರ್ಬೋದು, ಎರಡಂಕದ ಪ್ರಶ್ನೆಗಳಾಗಿರ್ಬೋದು, ಇತ್ತೀಚೆಗೆ ಡಿ ಎಸ್ ಆರ್ ಟಿಯಿಂದ ಬಿಡುಗಡೆ ಮಾಡಿರ್ತಕ್ಕಂಥ ಈ ಎಲ್ ಬಿ ಎ ಅನ್ನುವಂಥ ಒಂದು ಏನಿದೆಲ್ಲ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಅನ್ನುವಂಥ ಒಂದು ಪ್ರಶ್ನೆ ಕೋಟಿಗಳ ಒಂದು ಇದರಲ್ಲಿ ಏನಪ್ಪ ಅಂದರೆ ವಿದ್ಯಾರ್ಥಿಗಳು ಅಧ್ಯಯನಶೀಲರಾಗಿ ಅಧ್ಯಯನ ಮಾಡಿದ್ದೀಯಾದರೆ ಈ ಪದ್ಯದ ಸಂಪೂರ್ಣವಾಗಿರ್ತಕ್ಕಂಥ ಒಂದು ಭಾವಾರ್ಥ ರೂಪದಲ್ಲಿ ಪದ್ಯವನ್ನು ಬರೆಯೋದಕ್ಕೆ ಅನುಕೂಲ ಆಗುತ್ತೆ ಅನ್ನುವಂಥ ದೃಷ್ಟಿಕೋನದಿಂದ ತಮಗೆ ಹೇಳಿಕೊಳ್ಳುತ್ತಾ ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ಇನ್ನೊಂದು ಪದ್ಯದ ಸಾರಾಂಶದೊಂದಿಗೆ ನಾನು ಮತ್ತೆ ನಿಮ್ಮ ಜೊತೆಗೆ ಇರ್ತಾ ಇದ್ದೀನಿ. ಬಹುಶಃ ತಾವೆಲ್ಲರೂ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ, ಜೊತೆಗೆ ತಮ್ಮ ಸ್ನೇಹಿತರಿಗೆ ಕಳಿಸ್ರಿ ಮತ್ತು ವಿದ್ಯಾರ್ಥಿಗಳಿಗೆ ತಲುಪಿಸಿದೆ ಆದರೆ ಇದರ ಅನುಕೂಲತ್ವ ಕೂಡ ಮಕ್ಕಳಿಗೆ ಆಗ್ಬೋದು ಅನ್ನುವಂಥ ದೃಷ್ಟಿಕೋನದಿಂದ ಹೇಳಿಕೊಳ್ಳುತ್ತಾ ತಮ್ಮೆಲ್ಲರಿಗೆ ಒಳ್ಳೆಯದಾಗಲಿ. ಶುಭ ದಿನ. ಧನ್ಯವಾದ.